ಇವತ್ತಿನ ಈ ಒಂದು ವಿಡಿಯೋ ಒಳಗೆ ಅಸ್ಸಾಂ ರೈಫಲ್ಸ್ ರಿಕ್ರೂಟ್ಮೆಂಟ್ ಆಗ್ಯದ. ಇಲ್ಲಿ ನೀವು ನೋಡ್ಬೋದು ಅಸ್ಸಾಂ ರೈಫಲ್ಸ್ ರಿಕ್ರೂಟ್ಮೆಂಟು. ಇದ್ರೊಳಗೆ ಟ್ರೇಡ್ಮನ್ ಪೋಸ್ಟ್ ಕರ್ದಾನ. ಇಲ್ಲಿ 10th ಆದವ್ರ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಅದಾರ. ಇಲ್ಲಿ ವೇಕೆನ್ಸಿ, ಟೋಟಲ್ ವೇಕೆನ್ಸಿ ಇಲ್ಲಿ ನೀವು ನೋಡ್ಬೋದು, 215 ಪೋಸ್ಟ್ಗಳದಾವ. ಮತ್ತು ಅದ್ರೊಳಗೆ ಡಿವೈಡೆಡ್ ಅದಾವ. ಮತ್ತು ರ್ಯಾಲಿ ಶೆಡ್ಯೂಲ್ ಕೊಟ್ಟಾನು, 22-3-2025 ಡೇಟ್ ಕೊಟ್ಟಾನ ರ್ಯಾಲಿ ಶೆಡ್ಯೂಲ್ ಡೇಟು. ಮತ್ತು ಜಾಬ್ ಲೊಕೇಶನ್ ನಾವು ಆಲ್ ಓವರ್ ಇಂಡಿಯಾದಾಗ ಎಲ್ಲಿ ಬೇಕಾದರೂ ಹಾಕ್ಬೋದು. ಮತ್ತು ಇದು ಕಂಪಲ್ಸರಿ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಹಾಕಬೇಕು. ಇಂಪಾರ್ಟೆಂಟ್ ಡೇಟ್ ನೋಡೋದಾದ್ರೆ ನೀವು ಇಲ್ಲಿ ಸ್ಟಾರ್ಟ್ ಡೇಟ್, ಅಪ್ಲೈ ಮಾಡೋಕೆ ಸ್ಟಾರ್ಟಿಂಗ್ ಡೇಟು 22-2-2025, ಲಾಸ್ಟ್ ಡೇಟು 22-3-2025. ಮತ್ತು PET PST rally date ಏಪ್ರಿಲ್ದಾಗೈತಿ, ಅದನ್ನೂ ಡೇಟ್ ಕೊಟ್ಟಾನು. ಅಪ್ಲಿಕೇಶನ್ ಫೀ ನೋಡ್ರಿ ಇಲ್ಲಿ, ಗ್ರೂಪ್ ಬಿಗೆ 200 ರೂಪಾಯಿ ಐತಿ, ಗ್ರೂಪ್ ಸಿಗೆ 100 ರೂಪಾಯಿ ಅದ. SC, ST, female ಇಲ್ಲ. ಪೇಮೆಂಟ್ ಮಾಡು ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ನೀವು ನೋಡೋದಾದರೆ ಏಜ್ ಲಿಮಿಟು ನೀವು ನೋಡೋದಾದ್ರೆ ಮಿನಿಮಮ್ 18 ವರ್ಷ ಐತಿ. ನೆಕ್ಸ್ಟ್ ಮ್ಯಾಕ್ಸಿಮಮ್ಮು 23ರಿಂದ 30 ವರ್ಷದ. ಟ್ರೇಡ್ ನೇಮ್ ನೀವು ನೋಡೋದಾದ್ರೆ ಟೀಚರು 18ರಿಂದ 30 ವರ್ಷದ, ರೇಡಿಯೋ ಮೆಕ್ಯಾನಿಕ್ಕು 18ರಿಂದ 25 ವರ್ಷದ, ಲೈನ್ಮನ್ ಫೀಲ್ಡು 18ರಿಂದ 23 ವರ್ಷದ, ಮತ್ತು ಅದು ನೆಕ್ಸ್ಟ್ ಮೆಕ್ಯಾನಿಕ್ಕು 18ರಿಂದ 23 ವರ್ಷದ, ವೆಹಿಕಲ್ ಮೆಕ್ಯಾನಿಕ್ಕು 18ರಿಂದ 23 ವರ್ಷದ, ರಿಕವರಿ ವೆಹಿಕಲ್ ಮೆಕ್ಯಾನಿಕ್ಕು 18ರಿಂದ 25 ವರ್ಷದ. ನೆಕ್ಸ್ಟ್ ನೀವು ಇಲ್ಲಿ ನೋಡ್ಬೋದು, ಅದೇ ರೀತಿ ಎಲ್ಲ ಥರದ್ದು ಏಜ್ ಲಿಮಿಟ್ ಕೊಟ್ಟದಾನ. ಪೋಸ್ಟ್ ಕೊಟ್ಟಾನ ನೋಡ್ರಿ ಇಲ್ಲಿ. ಅದು ಆಯಾ ಟ್ರೇಡಿಗೆ ತಕ್ಕಂಗೆ ಎಷ್ಟೆಷ್ಟು ವೇಕೆನ್ಸಿ ಅದಾವ ಅಂಥೇಳಿ ಇಲ್ಲಿ ಕೊಟ್ಟಾನ. ಇಲ್ಲಿ ನೀವು ನೋಡ್ಬೋದು, ಟೋಟಲ್ ಪೋಸ್ಟು 215 ಪೋಸ್ಟ್ಗಳದಾವ, ಡಿವೈಡ್ ಮಾಡಿದಾನ. ಮತ್ತು ಇದು ಅತಿ ಹೆಚ್ಚು ಇರೋದಂದ್ರೆ ಸಪಾಯಿಗೆ ಅದಾವ, 70 ಪೋಸ್ಟ್ ಅದಾವ. ಇದು 10th ಮ್ಯಾಗ ನಡೀತದ. ಮತ್ತು ಅದೇ ರೀತಿ ಇದ್ರದ್ದು ಎಲ್ಲ ಅಫಿಷಿಯಲ್ ನೋಟಿಫಿಕೇಷನ್ ಬೇಕಾಗಿತ್ತಂದ್ರೆ ಅದ್ರೊಳಗೆ ಡೀಟೇಲಾಗಿ ಕೊಟ್ಟಿರ್ತಾನೆ. ನೀವು ಅದನ್ನು ಬೇಕಾಗಿತ್ತು ನಮ್ಮ ತಳಗ ಟೆಲಿಗ್ರಾಮ್ ಲಿಂಕ್ ಅದ, ಅಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೋಬೋದು. ಇನ್ನಷ್ಟು ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.